Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಸುಲಭವಾಗಿರುವಂಥದ್ದು ಇದು. ನಮ್ಮ ಪರಿಹಾರದಲ್ಲಿ ಅತ್ಯುತ್ತಮವಾಗಿರುವಂಥ ಒಂದು ಸಣ್ಣ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಸಾಕಷ್ಟು ಜನಕ್ಕೆ ನಾವು ಇವಾಗ ಎಷ್ಟೇ ದುಡಿದ್ರು, ಎಷ್ಟೇ ಜೀವನ ನಾವು ನಡೆಸ್ತಾ ಇದ್ದರೂ ರಾತ್ರಿ ನಾವು ಮಲಗ್ತೀವಿ ನೋಡಿ, ಆಗ ನಮಗೆ ತಲೆದಿಂಬಿನ ಮೇಲೆ ತಲೆಯನ್ನು ಹಾಕಿದ ತಕ್ಷಣ ಯಾರಿಗೆ ಒಂದು ಐದು ಹತ್ತು ನಿಮಿಷದಲ್ಲೇ ನಿದ್ದೆ ಬಂದುಬಿಡುತ್ತೋ ಅವರಷ್ಟು ಭಾಗ್ಯವಂತರು ಇನ್ಯಾರೂ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾವು ಮತ್ತೆ ಮಾರನೆಯ ದಿನ ಅಷ್ಟೇ ಆ್ಯಕ್ಟಿವ್ ಆಗಿ ಇರಬೇಕು ಅಂತ ಹೇಳಿದ್ರೆ ನಿದ್ದೆ ಅನ್ನುವಂಥದ್ದು ಎಷ್ಟು ಮುಖ್ಯವಾಗಿರುತ್ತೆ. ಎಷ್ಟೋ ಜನಕ್ಕೆ ನಿದ್ದೆ ಬರೋದಿಲ್ಲ, ಸುಮಾರು ಹೊತ್ತು ಈ ಕಡೆ ಆ ಕಡೆ ಇಲ್ಲದೇ ಇರುವಂಥ ಯೋಚನೆಗಳು ಮಾಡಿ ಆರೋಗ್ಯ ಕೆಡುತ್ತೆ. ಇಷ್ಟೆಲ್ಲ ಯೋಚನೆಗಳು ಮಾಡ್ಕೊಂಡು ಮಲ್ಕೊಳ್ತೀವಿ, ಆದರೆ ಯಾವುದು ಕೆಲಸ ನಡೆಯೋದಿಲ್ಲ. ನಮ್ಮ ಆರೋಗ್ಯಕ್ಕೆ ಆರೋಗ್ಯನೂ ಕೆಡುತ್ತೆ, ನಕಾರಾತ್ಮಕ ಶಕ್ತಿಗಳು ನಮ್ಮನ್ನು ಆವರಿಸ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇದನ್ನು ಪೂರ್ತಿಯಾಗಿ ನಾವು ನಮ್ಮಿಂದ ದೂರ ಮಾಡ್ಕೊಳ್ಳೋದಕ್ಕೆ, ನಾವು ಆರೋಗ್ಯವಂತರಾಗಿ ಇರೋದಕ್ಕೆ, ಆರೋಗ್ಯವಂತರಾಗಿ ಇರೋದ್ರ ಜೊತೆ ಏನಾಗುತ್ತೆ ಅಂದರೆ ನಾವು ಆ್ಯಕ್ಟಿವ್ ಆಗಿ ಇರ್ತೀವಿ. ಅದ್ರ ಜೊತೆ ಕೆಟ್ಟ ಕನಸುಗಳಿಂದ ತುಂಬ ಅಪ್ಸೆಟ್ ಆಗಿಬಿಡ್ತಾರೆ ಸಾಕಷ್ಟು ಜನ. ಆ ಥರ ನಿಮಗೆ ಕೆಟ್ಟ ಕನಸು ಅನ್ನೋದು ಬರದೇ ಇರುವ ರೀತಿ ಬುಧನೂ ನಮಗೆ ಸಹಾಯ ಮಾಡ್ತಾನೆ. ಬುಧನಿಗೆ ಯಾಕಂದರೆ ಈ ಎಲೆಯನ್ನು, ವೀಳ್ಯದೆಲೆಯನ್ನು ಇಡ್ತೀವಿ. ಬುಧ ಅಂದರೆ ಯಾವಾಗಲೂ ಅಷ್ಟೇ ಬುದ್ಧಿಕಾರಕ, ನಮ್ಮ ಬುದ್ಧಿ ಮಟ್ಟ ಚೆನ್ನಾಗಿರುವಂತೆ ನೋಡಿಕೊಳ್ಳುತ್ತೆ. ಆಗ ನಾವು ಬಿಸ್ನೆಸ್ಸು, ಕೆಲಸ, ಹಾಗೆ ಆದಾಯ ಹೆಚ್ಚಾಗುವ ದಾರಿಗಳನ್ನು ನಾವು ಚೆನ್ನಾಗಿ ಹುಡುಕುವಂಥ ಕೆಲಸ ಮಾಡುತ್ತೆ. ಎಷ್ಟೊಂದು ಎಲ್ಲಿಂದ ಎಲ್ಲಿಗೆ ಕನೆಕ್ಟ್ ಇರುತ್ತೆ ಅಂದರೆ ನಿಜವಾಗ್ಲೂ ನಾವು ತುಂಬಾ ಬಿಸ್ನೆಸ್ಸಲ್ಲಿ ತುಂಬಾ ಇಂಪ್ರೂವ್ಮೆಂಟ್ಸ್ ಇರುತ್ತೆ. ಹಾಗೂ ನೀವು ನೋಡಬಹುದು, ಮಾರ್ಕೆಟಿಂಗ್ ಮಾಡುವಂಥವರು ಯಾರೇ ಆಗಿರಬಹುದು, ವಾಕ್ಚಾತುರ್ಯ ತುಂಬ ಚೆನ್ನಾಗಿದೆ ಅಪ್ಪ, ಇವರು ತುಂಬ ಇಂಪ್ರೆಸ್ ಮಾಡಿಬಿಡ್ತಾರೆ ಅಂತ ನಮ್ಮ ನಾವು ಕೆಲವೊಬ್ಬರನ್ನ ನೋಡಿ ಹೇಳ್ತೀವಿ ನೋಡಿ. ಆ ಥರ ನಮಗೆ ಒಳ್ಳೆ ಬುದ್ಧಿಶಕ್ತಿ, ಜ್ಞಾನ ಎಲ್ಲವೂ ಕೂಡ ಈ ಪರಿಹಾರದಿಂದ ಸಿಗುತ್ತೆ ಸ್ನೇಹಿತರೆ. ಈ ಪರಿಹಾರ ತುಂಬ ಸಿಂಪಲ್ಲಾಗಿರುವಂಥದ್ದು. ರಾತ್ರಿ ನಾವು ಮಲಗುವಾಗ ನಮ್ಮ ತಲೆದಿಂಬಿನ ಕೆಳಗೆ ಇದನ್ನು ಇಟ್ಕೊಳ್ಬೇಕು. ಯಾವ ರೀತಿ ಇಟ್ಕೊಂಡ್ರೆ ನಮಗೆ ಇದು ವರ್ಕ್ ಆಗುತ್ತೆ ಅನ್ನೋದು ನಾನು ಇದರಲ್ಲಿ ತಿಳಿಸ್ತೀನಿ. ಒಂದು ಫಸ್ಟೇ ನಾವು ಬೆಳಗ್ಗೆನೇ ಇದನ್ನು ರೆಡಿ ಮಾಡ್ಕೊಳ್ಬೇಕು. ಪಂಚಮಿ ತಿಥಿ ಮಂಗಳವಾರ ಇರೋದ್ರಿಂದ ಮಂಗಳವಾರ ಮಾಡ್ಕೊಳ್ಳಿ, ಅತ್ಯುತ್ತಮವಾದಂಥ ಇನ್ನಷ್ಟು ಫಲಗಳು ಸಿಗುತ್ತೆ.
ಗಂಗಾಜಲ ಇರುತ್ತಲ್ವ, ಒಂದು ಲೋಟದಲ್ಲಿ ನೀವು ಹಾಕ್ಕೊಳ್ಳಿ. ಅಕಸ್ಮಾತ್ ಗಂಗಾಜಲ ಇಲ್ಲ ಅಂತ ಹೇಳಿದ್ರೆ ನೀವು ರೋಸ್ ವಾಟರ್ ಇರುತ್ತಲ್ವ, ಅದನ್ನು ಹಾಕ್ಕೊಳ್ಬಹುದು. ಅಂದರೆ ಸ್ವಲ್ಪ ಒಂದು ಲೋಟದಲ್ಲಿ, ಗಾಜಿನ ಲೋಟದಲ್ಲಿ ನೀವು ನೀರನ್ನು ಹಾಕಿ ಅದ್ರ ಜೊತೆ ಇದನ್ನು ಸ್ವಲ್ಪ ಹಾಕ್ಕೊಳ್ಬೇಕು. ಗಂಗಾಜಲ ಆಗಿರಬಹುದು ಅಥವಾ ರೋಸ್ ವಾಟರ್ ಆಗಿರಬಹುದು. ಇದನ್ನು ಹಾಕಿಬಿಟ್ಟಿದ್ದೆ. ಎಲೆಯನ್ನು, ವೀಳ್ಯದೆಲೆ ಒಂದನ್ನು ತಗೊಳ್ಳಿ, ಚಿಕ್ಕದೋ ದೊಡ್ಡದೋ ಎಷ್ಟಾದರೂ ತಗೊಳ್ಳಿ, ತೊಂದರೆ ಇಲ್ಲ. ಒಂದೇ ಒಂದು ಎಲೆ ಸಾಕಾಗುತ್ತೆ ನಮಗೆ. ವೀಳ್ಯದೆಲೆ ಅನ್ನುವಂಥದ್ದು ಶ್ರೀ ಮಹಾಲಕ್ಷ್ಮಿ ಹಾಗೂ ಪಾರ್ವತಿ ದೇವಿ, ಸರಸ್ವತಿ ದೇವಿ ನಿವಾಸ ಆಗಿರುವಂಥದ್ದು ಈ ಒಂದು ಎಲೆಯಲ್ಲಿ. ಅದಕ್ಕೋಸ್ಕರ ಈ ಎಲೆಯನ್ನು ನಾವು ತಗೊಂಡು ಐದು ಏಲಕ್ಕಿ ಅಥವಾ ಮೂರು ಏಲಕ್ಕಿಯನ್ನು ತಗೊಳ್ಳಿ, ತೊಂದರೆ ಇಲ್ಲ. ಇಷ್ಟನ್ನು ನಾವು ತಗೊಂಡಾಗ ಒಂದು ಕೆಂಪು ಬಟ್ಟೆ ಇರುತ್ತಲ್ವ, ಸ್ವಲ್ಪ ಕೆಂಪು ಬಟ್ಟೆ ಅದರಲ್ಲಿ ಹಾಕಬೇಕು. ಯಾವ ಥರ ಅಂತ ಹೇಳಿದ್ರೆ, ಬೆಳಗ್ಗೆನೇ ನೀವು ಸಂಕಲ್ಪ ಮಾಡಿಕೊಂಡು ಗಾಜಿನ ಲೋಟದಲ್ಲಿ ವೀಳ್ಯದೆಲೆಯನ್ನು ಹಾಕಿ ನೀರಲ್ಲಿ ಹಾಕಿ ಇಟ್ಬಿಡಿ ದೇವ್ರ ಮನೆಯಲ್ಲಿ. ಅದನ್ನು ರಾತ್ರಿ ನೀವು ನಿದ್ದೆ ಮಾಡುವಂಥ ಸಮಯಕ್ಕೆ ಸರಿಯಾಗಿ ತಗೊಂಡಿದ್ದೆ ಕೆಂಪು ಬಟ್ಟೆಯಲ್ಲಿ ಈ ವೀಳ್ಯದೆಲೆಯನ್ನು ಇಟ್ಟು ನಾಲ್ಕು ಭಾಗ ನೀವು ಅಂದರೆ ಆ ಖರ್ಚಿ ಪಗಲದಷ್ಟಿರುವಂಥ ಬಟ್ಟೆಯನ್ನು ತಗೊಂಡಿರ್ತೀರಲ್ವ, ಗಂಧ ಕುಂಕುಮ ಇಟ್ಬಿಟ್ಟಿದ್ದೆ. ಇದ್ರ ಒಳಗಡೆ ನೀವು ಎಲೆ ಇಟ್ಟು ತದನಂತರ ಮೂರು ಅಥವಾ ಐದು ಏಲಕ್ಕಿಯನ್ನು ಇಡಬೇಕು. ಏಲಕ್ಕಿ ನಮಗೆ ದುಡ್ಡು ಕಾಸನ್ನು ನಮ್ಮ ಕಡೆ ಮ್ಯಾಗ್ನೆಟ್ ಥರ ಎಳೆಯುವಂತೆ ಮಾಡುತ್ತೆ ಹಾಗೂ ಶ್ರೀ ಮಹಾಲಕ್ಷ್ಮಿಯ ಆಶೀರ್ವಾದ ಅನ್ನೋದು ನಮಗೆ ಚೆನ್ನಾಗಿ ಸಿಗುತ್ತೆ. ಇಷ್ಟನ್ನು ನೀವು ಒಂದು ಪೊಟ್ಟಣ ಥರ ಕಟ್ತೀರೋ, ಗಂಟು ಥರ ಕಟ್ತೀರೋ ಕಟ್ಟಬೇಕು. ಕಟ್ಟಿಬಿಟ್ಟು ರಾತ್ರಿ ತಲೆದಿಂಬಿನ ಕೆಳಗೆ ಇಟ್ಟು ಮಲಗಬೇಕು. ಒಂದು ವಾರನಾದರೂ ನೀವು ಇಟ್ಕೊಳ್ಬಹುದು ಅಥವಾ ಒಂದು ದಿನನಾದರೂ ಇಟ್ಕೊಳ್ಬಹುದು, ತೊಂದರೆ ಇಲ್ಲ. ನೀವು ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ದಿನ ಇಟ್ಟರೂ ಆಯಿತು, ಇಲ್ಲಾಂದರೆ ನಾವು ಒಂದು ವಾರ ಇಟ್ಕೊಳ್ತೀವಿ ಅನ್ನುವಂಥವರಾದರೆ ಇಟ್ಕೊಳ್ಬಹುದು. ರಾತ್ರಿ ಮಲಗುವ ಸಮಯಕ್ಕೆ ನಿಮ್ಮ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ ಇದ್ದರೆ, ನಿದ್ದೆಯ ಸಮಸ್ಯೆ ಇದ್ದರೆ, ಅಥವಾ ನಿದ್ದೆಯಲ್ಲಿ ನಮಗೆ ಕೆಟ್ಟ ಕನಸುಗಳು ಬರ್ತಾ ಇದೆ ಅಂತ ಹೇಳಿದ್ರೆ, ಹಾಗೂ ನಮಗೆ ಬೇಡದೆ ಇರುವಂಥ ಆ ಒಂದು ಕಾಯಿಲೆ ಕಸಾಲೆ ಇರಬಹುದು, ಸಮಸ್ಯೆಗಳು ಇರಬಹುದು, ಮನೆಯಲ್ಲಿ ತೊಂದರೆ ತಾಪತ್ರಯ ಇರಬಹುದು, ಅವುಗಳು ಇದ್ದಾಗ ಹೇಳಿಕೊಂಡು ಇದೆಲ್ಲವೂ ಕೂಡ ನಮಗೆ ನೀಟಾಗಿ ಸಮಸ್ಯೆಗಳು ಬಗೆಹರಿಯುವಂತೆ ಏನಾದರೂ ಒಂದು ಒಳ್ಳೆಯದನ್ನು ಕೇಳಿಕೊಂಡು ಮನಸ್ಸಿನಲ್ಲಿ ನಾವು ಈ ಭಕ್ತಿಯಿಂದ ನಾವು ಪ ಇಷ್ಟಪಡುವಂಥ ದೇವರನ್ನು ಕೇಳಿಕೊಂಡಿದ್ದೆ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು ಸ್ನೇಹಿತರೆ. ಇದನ್ನು ಇಟ್ಕೊಂಡು ನೀವೇನು ಮಾಡಬೇಕು ಅಂದರೆ, ಸೀದಾ ಮಲ್ಕೊಳ್ಬಿಡಬೇಕು. ಆಗ ಫೋನ್ ನೋಡುವಂಥದ್ದು, ಬೇರೆ ಕೆಲಸಗಳು ಮಾತಾಡುವಂಥದ್ದು ಅದು ಏನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆಮೇಲೆ ಮಾರನೇ ದಿನ ಅಥವಾ ಒಂದು ವಾರ ಆದಮೇಲೆ ಇದನ್ನು ನೀಟಾಗಿ ತೆಗೆದುಬಿಟ್ಟು ಅದರಲ್ಲಿ ಇರುವಂಥ ಎಲೆ ಒಣಗೋಗಿರುತ್ತೆ ಅಥವಾ ಏಲಕ್ಕಿ ಕೂಡ ಅದು ಇರುತ್ತೆ, ಏನೂ ಆಗೋದಿಲ್ಲ. ಅಷ್ಟು ವಸ್ತುಗಳನ್ನು ತಗೊಂಡೋಗ್ಬಿಟ್ಟಿದ್ದೆ. ಯಾರು ತುಳಿದೇ ಇರುವ ಜಾಗ ಅಥವಾ ನೀರು ಹರಿಯುತ್ತಾ ಇರುತ್ತಲ್ವ ಆ ಜಾಗದಲ್ಲಿ ಹಾಕ್ಬಿಟ್ಟು ಬರಬೇಕು. ಕೆಂಪು ಬಟ್ಟೆ ಬೇಕಾದರೆ ನೀವು ವಾಪಸ್ಸು ತಗೊಂಡು ತೊಳೆದುಬಿಟ್ಟು ಕ್ಲೀನಾಗಿ ಇಟ್ಕೊಳ್ಬಹುದು. ಮತ್ತೊಂದು ಪರಿಹಾರಕ್ಕಾಗಿ ನಾವು ಮಾಡೋದಕ್ಕೆ ಇದನ್ನು ತಗೊಂಡ್ರೆ ತೊಂದರೆ ಏನೂ ಇಲ್ಲ. ಇದನ್ನು ಮಾಡಿದಾಗ ನೋಡಿ ನಿಮಗೆ ಬುಧಾನುಗ್ರಹದಿಂದ ಎಷ್ಟೆಲ್ಲ ಆ ಶಕ್ತಿ, ಒಳ್ಳೆ ಬುದ್ಧಿ, ಜ್ಞಾನ ಎಲ್ಲ ಕೂಡ ಪ್ರಸಾದದ ರೂಪದಲ್ಲಿ ಸಿಗುತ್ತೆ ಸ್ನೇಹಿತರೆ. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.